ನಮಸ್ಕಾರ ಸ್ನೇಹಿತರೆ, ಸ್ವಾಗತ Vichara Zone ಚಾನೆಲ್ಗೆ. ಇಂದು ನಾವು ಮಾತನಾಡೋದು ಒಂದು ಬೆಚ್ಚಿ ಬೀಳಿಸುವ ವರದಿ ಬಗ್ಗೆ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಅಮೆರಿಕಾದಲ್ಲಿ ಹನ್ನೊಂದು ಲಕ್ಷಕ್ಕೂ ಹೆಚ್ಚು ಜನರು ತಮ್ಮ ಉದ್ಯೋಗ ಕಳೆದುಕೊಂಡಿದ್ದಾರೆ. ಹೌದು, ಇದು ಕೇವಲ ಒಂದು ಸಣ್ಣ ಅಂಕಿಯಲ್ಲ, ಇದು ರಿಸೆಷನ್ ಟೈಮ್ನಂಥದ್ದೇ ಸಂಕೇತ ಎಂದು ತಜ್ಞರು ಎಚ್ಚರಿಸುತ್ತಿದ್ದಾರೆ. ಏನಾಗಿದೆ ಅಮೆರಿಕಾದ ಉದ್ಯೋಗ ಮಾರುಕಟ್ಟೆಯಲ್ಲಿ? ಇತ್ತೀಚಿನ ವರದಿಗಳ ಪ್ರಕಾರ ಅಮೆರಿಕಾದ ಕಂಪನಿಗಳು ಅಕ್ಟೋಬರ್ ತಿಂಗಳಲ್ಲಿ ಮಾತ್ರ ಒಂದು ಲಕ್ಷದ ಐವತ್ಮೂರು ಸಾವಿರಕ್ಕೂ ಹೆಚ್ಚು ಲೇ ಆಫ್ ಆಗಿದೆ. ಈ ಪ್ರಮಾಣ ಎರಡು ಸಾವಿರ ಮೂರರ ನಂತರದ ಅತೀ ಹೆಚ್ಚಿನ ಲೇ ಆಫ್. ಜನವರಿಯಿಂದ ಅಕ್ಟೋಬರ್ ತನಕ ಒಟ್ಟು ಹನ್ನೊಂದು ಲಕ್ಷಕ್ಕೂ ಹೆಚ್ಚು ಕೆಲಸಗಳು ಕಳೆದುಕೊಂಡಿವೆ. ಇದು ಪ್ಯಾಂಡೆಮಿಕ್ ನಂತರ ದೊಡ್ಡ ಮಟ್ಟದ ಉದ್ಯೋಗಗಳು ನಷ್ಟವಾಗಿದೆ. ಈ ಉದ್ಯೋಗ ಕಡಿತಗಳ ಹಿಂದೆ ಕಾರಣವೇನು? First, cost cutting. ಬಹುತೇಕ ಕಂಪನಿಗಳು ಖರ್ಚು ಕಡಿಮೆ ಮಾಡಲು ವರ್ಕ್ಫೋರ್ಸ್ ಕಡಿಮೆ ಮಾಡ್ತಿವೆ. ಸೆಕೆಂಡ್, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮತ್ತು ಆಟೋಮೇಷನ್. ಎಐ ತಂತ್ರಜ್ಞಾನ ಬಂದ ನಂತರ ಅನೇಕ ಕೆಲಸಗಳನ್ನು ಎಐ ಸಾಫ್ಟ್ವೇರ್ ಟೂಲ್ಸ್ ಮಾಡ್ತಿವೆ. ಇದರಿಂದ ಮಾನವರು ಮಾಡುವ ಕೆಲಸಗಳು ನಿಧಾನವಾಗಿ ಅಪ್ರಸ್ತುತವಾಗುತ್ತಿವೆ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ U P S, Amazon, Target, Starbucks, Delta Airlines, Rivian Automotive, Paramount ಮತ್ತು ಮೋಲ್ಸನ್ ಕೋರ್ಸ್ ಇವುಗಳಂತಹ ದೈತ್ಯ ಕಂಪನಿಗಳೇ ಸಾವಿರಾರು ಕೆಲಸಗಳನ್ನು ಕಡಿತ ಮಾಡಿವೆ. ಎಐ ಪರಿಣಾಮದಿಂದ ಯುಪಿಎಸ್ ಕಂಪನಿಯು ಆಟೋಮೇಷನ್ ಅಳವಡಿಸಿಕೊಂಡ ಬಳಿಕ ಮೂವತ್ನಾಲ್ಕು ಸಾವಿರ ಉದ್ಯೋಗಗಳನ್ನು ಕಡಿತ ಮಾಡಿದೆ. ಅದೇ ಕೆಲಸ ಈಗ ಎಐ ಟೂಲ್ಸ್ ಮಾಡ್ತಿವೆ. ಅಮೆಜಾನ್ ಸಿಇಒ ನೇರವಾಗಿ ಹೇಳಿದ್ದಾರೆ, ಎಐ ತಂತ್ರಜ್ಞಾನದಿಂದ ವರ್ಕ್ಫೋರ್ಸ್ ಕಡಿಮೆಯಾಗಬಹುದು ಎಂದು. ಎಐ ವೇಗವಾಗಿ ಬದಲಾಯಿಸುತ್ತಿದೆ. ಕಂಪನಿಗಳು ಪ್ರೊಡಕ್ಟಿವಿಟಿ ಹೆಚ್ಚಿಸುತ್ತಿವೆ, ಆದರೆ ಮಾನವ ಉದ್ಯೋಗಗಳು ಅದರ ಬೆಲೆಯನ್ನು ಕುಗ್ಗಿಸುತ್ತಿದೆ. ಈ ಬದಲಾವಣೆಯ ಅಲೆ ಈಗ ಕೇವಲ ಟೆಕ್ ಕಂಪನಿಗಳಲ್ಲ, ರೀಟೇಲ್, ಲಾಜಿಸ್ಟಿಕ್ಸ್, ವೇರ್ಹೌಸಿಂಗ್ ಎಲ್ಲೆಡೆ ಹರಡಿದೆ. Most affected sectors. Bias tech sector October ತಿಂಗಳಲ್ಲಿ ಮಾತ್ರ ಮೂವತ್ತ್ಮೂರು ಸಾವಿರ ಕೆಲಸಗಳು ಕಳೆದುಕೊಂಡಿವೆ. ವೇರ್ ಹೌಸಿಂಗ್ ಮತ್ತು ಲಾಜಿಸ್ಟಿಕ್ಸ್ ಆಟೋಮೇಷನ್ನಿಂದಾಗಿ ನಲವತ್ತೇಳು ಸಾವಿರ ಕೆಲಸಗಳು ಕಳೆದುಕೊಂಡಿವೆ. ರೀಟೇಲ್ ಸೆಕ್ಟರ್ ಕಳೆದ ವರ್ಷಕ್ಕಿಂತ ಎರಡು ಪಟ್ಟು ಹೆಚ್ಚು ಉದ್ಯೋಗ ನಷ್ಟ. ಇವು ಕೇವಲ ನಂಬರ್ಗಳಲ್ಲ ಸ್ನೇಹಿತರೆ, ಇವು ಸಾವಿರಾರು ಕುಟುಂಬಗಳ ಭವಿಷ್ಯದ ಕಥೆಗಳೂ ಆಗಿವೆ. ಆರ್ಥಿಕ ಪರಿಣಾಮ.
ಅಮೆರಿಕಾದ ಉದ್ಯೋಗ ಮಾರುಕಟ್ಟೆ ಈಗ ನಿಧಾನಗೊಳ್ಳುತ್ತಿದೆ. ಜಾಬ್ ಕಟ್ಸ್ ಹೆಚ್ಚಾಗುತ್ತಿವೆ, ಆದರೆ ಹೊಸ ನೇಮಕಾತಿ ಕುಸಿಯುತ್ತಿವೆ. ಎರಡು ಸಾವಿರದ ಇಪ್ಪತ್ತೈದರ ಜನವರಿಯಿಂದ ಅಕ್ಟೋಬರ್ ತನಕ ಕಂಪನಿಗಳು ಕೇವಲ ನಾಲ್ಕು ಪಾಯಿಂಟ್ ಎಂಟು ಲಕ್ಷ ಹೊಸ ನೇಮಕಾತಿಯಾಗಿವೆ. ಇದು ಎರಡು ಸಾವಿರದ ಹನ್ನೊಂದರಿಂದಲೂ ಅತೀ ಕಡಿಮೆ ಸಂಖ್ಯೆ. ಇತ್ತೀಚಿನ ವರದಿಗಳ ಪ್ರಕಾರ ಉದ್ಯೋಗ ಮಾರುಕಟ್ಟೆ ಸಡಿಲಗೊಳ್ಳುತ್ತಿದೆ. ಹೊಸ ಕೆಲಸ ಹುಡುಕೋದು ಈಗ ಕಷ್ಟವಾಗುತ್ತಿದೆ. ಇದು ರಿಸೆಷನ್ ಮುಂಚೆ ಕಾಣುವ ಲಕ್ಷಣಗಳಲ್ಲಿ ಒಂದಾಗಿದೆ. ಮುಂದೇನು? ಆದರೆ ಎಲ್ಲವೂ ಕತ್ತಲೆಯೇ ಅಲ್ಲ. ಎಐ ಕೆಲವು ಕೆಲಸಗಳನ್ನು ತೆಗೆದುಕೊಳ್ಳಬಹುದು, ಆದರೆ ಹೊಸ ಕೆಲಸಗಳನ್ನು ಸೃಷ್ಟಿಸುತ್ತದೆ. ನಾವು ಅಪ್ಗ್ರೇಡ್ ಆಗಬೇಕಷ್ಟೇ ಸ್ನೇಹಿತರೆ. ಆದರೆ ಪ್ರಶ್ನೆ ಇದೆ, ನಾವು ಎಐ ಜೊತೆಗೆ ಹೊಂದಿಕೊಳ್ಳಲು ಸಿದ್ಧವೇ? ಅಥವಾ ಇದು ಮ್ಯಾನ್ ಪವರ್ ಹೊಸ ಯುಗದ ಅಂತ್ಯವಾ? ಒಟ್ಟಿನಲ್ಲಿ ಅಮೆರಿಕಾದ ಉದ್ಯೋಗ ಬಿಕ್ಕಟ್ಟು ಕೇವಲ ಅವರ ಸಮಸ್ಯೆಯಲ್ಲ, ಇದು ಜಗತ್ತಿನ ಕೆಲಸದ ಭವಿಷ್ಯದ ಎಚ್ಚರಿಕೆಯ ಗಂಟೆ. ಆಟೋಮೇಷನ್, ಎಐ ಮತ್ತು ಆರ್ಥಿಕ ಬದಲಾವಣೆಗಳು ಮಾನವ ಕೆಲಸದ ನವಯುಗವನ್ನು ರೂಪಿಸುತ್ತಿವೆ. ನಾವು ಸ್ಕಿಲ್ ಅಪ್ಡೇಟ್ ಮಾಡಿಕೊಳ್ಳಬೇಕು, ಹೊಸ ತಂತ್ರಜ್ಞಾನವನ್ನು ಅಳವಡಿಸಿಕೊಳ್ಳಬೇಕು. ಇಲ್ಲದಿದ್ದರೆ ನಾವು ಹಳೆಯ ಸಿಸ್ಟಮ್ನ ಭಾಗವಾಗಿ ಬಿಡ್ತೀವಿ. ಇದು ಕೇವಲ ಅಮೆರಿಕಾದ ಕಥೆಯಲ್ಲ, ಇದು ನೇರವಾಗಿ ಭಾರತಕ್ಕೂ ಅದರಲ್ಲೂ ಬೆಂಗಳೂರಿಗೆ ಸಂಬಂಧಪಟ್ಟ ವಿಷಯವಾಗಿದೆ. ಯಾಕಂದ್ರೆ ಲಕ್ಷಾಂತರ ಜನರು I T ನಂಬಿ ಜೀವನ ನಡೆಸುತ್ತಿದ್ದಾರೆ. ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ Vichara Zoneಗೆ. ಧನ್ಯವಾದಗಳು ಸ್ನೇಹಿತರೆ.